ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಏನು ಖತರ್ನಾಕ್ ಆಗತೈತಿಪ್ಪ ಅಂದ್ರೆ, ನಾ ಈಗ free fire Max. So guys, ನಂದೀಗ ಮೊನ್ನೆ ಸಂಡೇ ಏನಾತಪ್ಪ ಅಂದ್ರೆ 10K channel complete ಆತ್ KA25 GAMING ಇಂದ. ಸೊ ಅದಕ್ಕೆ ನಾ ಏನು ಅಂದಿದ್ದೆಪ್ಪ ಅಂದ್ರೆ, ಒಂದು ಚಲೋದು ಒಂದು ಯಾವ್ದಾರ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೇನೆ ರೀ ಗೈಸ್ 10Kಗ ಅಂತ ಅಂದಿದ್ದೆ. ಸ್ಪೆಷಲ್ ವಿಡಿಯೋನಾಗ ಫೇಸ್ ರಿವೀಲು ಆದ್ರೂ ಆಗ್ಬೋದಾಗಿತ್ತ, ಬಟ್ ನಾ ಹಾಕವಂತೂ ಅಲ್ಲಿ ಬಿಡ್ರಿ ಇಷ್ಟು ಲಗು. ಸೊ ಗೈಸ್, ನಾ ಏನ್ ಮಾಡಿದ್ದೆಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ ಸ್ಟೋರಿನಾಗ ಮತ್ತು ಯೂಟ್ಯೂಬ್ ಪೋಸ್ಟ್ನಾಗ ಏನ್ ಮಾಡಿದ್ದೆಪ್ಪ ಅಂದ್ರೆ ಒಂದು ಪೋಲ್ ಹಾಕಿದ್ದೆ ರೀ ಗೈಸ್. ಅದ್ರಾಗ ಏನೇನ್ ಹಾಕಿದ್ದೆಪ್ಪ ಅಂದ್ರೆ Free Fire setting, PUBG game play, ಮತ್ತು ಇನ್ನೂ ಎರಡು ಏನಪ್ಪಾ ಅಂದ್ರೆ ಹಾರರ್ ಗೇಮ್ ಮತ್ತು ಫೇಸ್ ರಿವೀಲ್ ಮಾಡಬೇಡಿ ಅಂತ ಅಂತ ಹಾಕೊಟ್ಟಿದ್ದೆ ಏನೋ ಆಪ್ಷನ್ಸ್. ನೀವು ಅದ್ರಾಗ ಏನ್ ಮಾಡ್ರಿಪ್ಪ ಅಂದ್ರೆ 72ರಿಂದ 80% ಹುಡುಗರ free fire ಸೆಟ್ಟಿಂಗ್ ಬೇಕು ನಿಮ್ದು.
Yeah.
ಯಾರ್ದು KA25 GAMING ನೀವು ಯಾವ ಸೆಟ್ಟಿಂಗ್ ಯೂಸ್ ಮಾಡ್ತೀರಿ ಅಂತ ಭಾಳ ಜನ ಕೇಳಿರಿ. ಸೊ ಅದಕ್ಕೆ ನಾ ಇವತ್ತು ನಂದು free fire setting game play ಅಂದ್ರೆ ನಂದು ಏನು free fire ಸೆಟ್ಟಿಂಗ್ ಐತಲ್ಲ ಅದೆಲ್ಲ ರಿವೀಲ್ ಮಾಡಕ್ ಬಂದೀನಿ. ಸೊ ಎಲ್ಲರೂ ಖುಷಿ ಆಗ್ರಿ ಗೈಸ್. ಹಂಗರಿ ಗೈಸ್, ಇನ್ನೂ ತನಕ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಎಲ್ಲರೂ ಗೈಸ್ ಹೋಗಿ ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬೆಲ್ ನೋಟಿಫಿಕೇಶನ್ ಆಲ್ ನೆಕ್ಸ್ಟ್ ಸೆಟ್ ಮಾಡ್ಕೊರಿ. ಯಾಕಂದ್ರೆ ನಂದು ಯಾವ್ದೋ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರ್ಬೇಕಂದ್ರೆ ನೀವು ಇದು ಮಾಡಬೇಕಾಕೈತಿ, ಲೈವ್ ಗಿವ್ ಬಂದಾಗೆಲ್ಲ ಬರ್ಬೇಕಾಕೈತಿ. Okay, let's go guys. First of all, ಇಲ್ಲಿ ಭಾಳ ಜನ ಫೇಸ್ ರಿವೀಲ್ ಮಾಡಬೇಡಿ ಅಂತಾನು ಅಂದಾರ. ಯಾಕಂದ್ರೆ ಈಗ 70% face reveal, sorry, Free Fire setting ಮಾಡಂದಿದ್ರೆ ಇನ್ನು ಉಳ್ಕಿದ್ದು 30%ನಾಗ 20% ಏನ್ ಮಾಡ್ಯಾರ ಗೈಸ್, ಫೇಸ್ ರಿವೀಲ್ ಮಾಡಬೇಡ್ರಿ ಅಂದಾರ. ಅಂದ್ರೆ ಈಗ 90% ಆತ, ಒಂದ್ 5% Free Fire PUBG game play ಅಂದಾರ, ಇನ್ನೂ 5% ಏನ್ ಮಾಡ್ಯಾರಪ್ಪ ಅಂದ್ರೆ ಹಾರರ್ ಗೇಮ್ ಪ್ಲೇ ಅಂದಾರ. ಸೊ ಬರ್ರಿ, ಈಗ ನಾವೇನ್ ಮಾಡೋದಂದ್ರೆ free fire ಸೆಟ್ಟಿಂಗ್ ರಿವೀಲ್ ಮಾಡೋಣ. ಸೊ ಅದಕ್ಕಿಂತ ಮೊದಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಪಟ ಪಟ ಒಂದ್ 50,000 ತನಕ ಹೋಗ್ಬೇಕ್ರಿ. ನೆಕ್ಸ್ಟ್ ನಮ್ದು ಏನ್ ಟಾರ್ಗೆಟ್ ಪಾ ಅಂದ್ರೆ 50K. Okay, 50K complete ಆದ್ಮೇಲೆ ಸಿದ್ಧ 1 ಲ್ಯಾಕ್, 1 ಲ್ಯಾಕ್ ಆದ್ಮೇಲೆ ಹಂಗ 2 ಲ್ಯಾಕ್, ಹಂಗ ಒಟ್ಟ ಆಸೆ ಅಂತೂ ಮುಗಿಯಬ್ಯಾಡ್ದ. ಆಸೆ ಇರಬೇಕ, 1 ಮಿಲಿಯನ್ ತನಕ ಹೋಗುತ್ತಂಗ ಆಸೆ ಇರಬೇಕ. ಯಾರ್ದು ಗೇಮಿಂಗಿನಾಗ 1 ಮಿಲಿಯನ್ ಆಗಿಲ್ಲ, ಬಟ್ ನಾವು ಟ್ರೈ ಮಾಡೋಣ. ಆದ್ರ ಆಗುದಿಲ್ಲ ಅಂತ ಹೇಳೋದು ಬೇಡ, ಟ್ರೈ ಮಾಡೋಣ. ಓಕೆ, let's go. ಆಕೇತ ಅಂತ ಇರೋಣ. ಸೊ ಬರ್ರಿ, ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ ಚಾಲು ಮಾಡೋಣ ಬರ್ರಿ guys, let's go. First of all ಇದು ಭಾಳ ಶಾರ್ಟ್ ವಿಡಿಯೋನೂ ಆಗ್ಬೋದ್ರಿ ಗೈಸ್, ಹೇಳಕ್ ಬರೋದಿಲ್ಲ. ಸೊ ಬರ್ರಿಪ್ಪ, ಫಸ್ಟ್ ತೋರಿಸ್ಬೇಕಂತ ಮಾಡೇನಂದ್ರ ನಂದು ಫಸ್ಟ್ UID ತೋರ್ಸೋಣ್ರಿ ಗೈಸ್, ನಿಮ್ಗೆ ಎಲ್ಲರಿಗೂ UID ತೋರ್ಸೋಣ. ಸೊ ನೋಡ್ಬೋದ್ರಿ ಗೈಸ್, UID ನಂದು ಇದೆ. ಇಲ್ಲಿ ನೋಡ್ಬೋದು 6258966759 ಇದು ನಂದು UID guys. 63 level KA25 GAMING ಅಂತ ಇದ ನೋಡ್ರಿ ಗೈಸ್ ನನ್ನ ರಿಯಲ್ ID. Okay, ಇದ ID ರೀ ಗೈಸ್. ನಂದು ಓವರ್ ಆಲ್ ಹಿಸ್ಟ್ರಿ ತೋರಿಸ್ತೇನೆ ರೀ ಗೈಸ್ ನಿಮಗೆ. Head shot ಗಿಡ್ ಶಾಟ್ ಓವರ್ ಆಲ್ ಹಿಸ್ಟ್ರಿ ಎಲ್ಲಿ ತೋರಿಸ್ಬೇಕಂದ್ರೆ ರೆಕಾರ್ಡಿಂಗ್ ಅಲ್ಲ, ಇದು ಎಲ್ಲಿ ಹೋಗ್ಬೇಕು ಮಾರಾಯ, ಏ ಜುನ್ಕ್ಯಾ ಎಲ್ಲಿ ಹೋಗ್ಬೇಕು ನಾವುನ ಅಲ್ಲ ಶಬೀರ್ ಚಿನಲ್ಕ ಕಾ ಜಾನ ರೀ.
有人，
ಏ ಭೈ, ವೆಪನ್ ಗ್ಲೋರಿ ಅಲ್ಲೂ, ರೆಕಾರ್ಡಿಂಗ್ ಅಲ್ಲೂ, ಹಾರರ್ ಸ್ಕೋರ್ ಅಲ್ಲೂ, ಹಾರರ್ ಅಲ್ಲ ಹಾನರ್ ಸ್ಕೋರ್. ಬರ್ರಿ ಬರ್ರಿ, ಎಲ್ಲಿ ಹೆಡ್ ಶಾಟ್ ಕಾಣತಿಲ್ಲ ಅಂದ್ರೆ ಹೆಡ್ ಶಾಟ್ ಹೊಡೆದಿಲ್ಲ ಅನ್ನತೈತಿ. ಸೊ ಬರ್ರಿ ಗೈಸ್, ಈಗ ನಾವು ಹೆಡ್ ಶಾಟ್ ಅಂತೂ ಕಾಣ್ಲಿಲ್ಲ, ಹೆಡ್ ಶಾಟ್ ಇಲ್ಲೇ ಇತ್ತು. ಓ ಆಯ್ತಲ್ರಿ ಗೈಸ್, ಏನ್ರಿ ಗೈಸ್ ಹಿಂಗೆ ಹೆದರ್ಸೇ ಬಿಟ್ಟಿರ್ತೀರ ಅವ್ನು ನಮ್ಮನ್. ಬರ್ರಿ guys, head shot rate guys ನಂದು 43.75% ಐತ್ರಿ ಗೈಸ್. ನೀವು ನೋಡ್ಬೋದು ಕ್ಲಾಶ್ ಸ್ಕ್ವಾಡ್ನಾಗ, ಬ್ಯಾಟಲ್ ರಾಯಲ್ನಾಗ ಸೋಲೋ ಸ್ಕ್ವಾಡ್ ಏನ್ ಡೀಟೇಲ್ಸ್ ನೋಡು. ಸ್ಕ್ವಾಡ್ನ್ಯಾಗ ಎಷ್ಟೈತಪ್ಪ ಅಂದ್ರೆ ನನ್ನ KD 3.82 ಐತಿ ನೋಡ್ರಿ ಗೈಸ್. ಮತ್ತು ನಂದು average head shot rate ಕೊಡು ಬಾಡ್ಯಾನ್ ಮಗನ. ಹೆಡ್ ಶಾಟ್ ರೇಟ್ ಬಿಡ್ 32.81 ಐತ್ರಿ ಗೈಸ್. ಇದ್ರಾಗ ಸ್ವಲ್ಪ ಕಮ್ಮಿ ಕಮ್ಮಿ ಐತಿ. ಸೋಲೋ ವರ್ಸಸ್ ಸ್ಕ್ವಾಡ್ ಜಾಸ್ತಿ ಆಡ್ಯಾನ, ಅದಕ್ಕೆ ಸ್ಕ್ವಾಡ್ನ್ಯಾಗ ನೋಡಿದೆ. ಇದ್ರಾಗ 46 ಪಾಯಿಂಟ್, ಡ್ಯೂಯೋನ್ಯಾಗ 46.43 ಐತಿ. ಅಕಸ್ಮಾತ್ ನಾ ಸೋಲೋನ್ಯಾಗ ಹೋದೆ ಅಂದ್ರೆ ಎಷ್ಟು ಇರ್ಬೋದು ಗೈಸ್? 38 ಐತಿ. ಸೊ ಡ್ಯೂಯೋನ್ಯಾಗ ನನ್ ಜಾಸ್ತಿ ಐತಿ ಗೈಸ್, 48.5 ಐತಿ. ಓಕೆ, ಹೆಡ್ ಶಾಟ್ ರೇಟ್ ನೀವು ನೋಡ್ಬೋದು. ಈ ಹೆಡ್ ಶಾಟ್ ರೇಟ್ ಕಾರಣ ಏನಪ್ಪಾ ಅಂದ್ರೆ ಸೆನ್ಸಿಟಿವಿಟಿ. ಸೆನ್ಸಿಟಿವಿಟಿ ಆಗಲಿ, ನಿಮ್ಮ ಮೊಬೈಲ್ ಸೆಟ್ಟಿಂಗ್ ಆಗಲಿ, ಎಲ್ಲ ಇದಕ್ಕೆ ಬೇಕಾಕೈತ್ರಿ ಗೈಸ್. ಯಾಕಂದ್ರೆ ಏನು ಅನ್ನತ್ತಿದಪ್ಪ ಅಂದ್ರೆ ಹೆಡ್ ಶಾಟ್ ಬೀಳೋದು ಮಷ್ಕರಿ ಅಲ್ರಿ ಗೈಸ್ free fire ನ್ಯಾಗ. ಎದ್ದು ಕುಂತಲ್ಲೇ ಕುಂತು ಬಿಂದು ನಿಂತಲ್ಲೇ ಮಕ್ಕೊಂಡು ಹೊಡಿಯೋದಲ್ಲ ಅದು. ಹೆಡ್ ಶಾಟ್ ಹೊಡಿಬೇಕಂದ್ರೆ ಭಾಳ ಇದು ಮಾಡ್ಬೇಕ್ರಿ ಗೈಸ್. ಸೊ ಬರ್ರಿ, ಈಗ ಫಸ್ಟ್ ಸೆಟ್ಟಿಂಗ್ನಾಗ ನಾವು ನಿಮಗೆ ಕಂಟ್ರೋಲ್ಸ್ನಾಗ ತೋರಿಸ್ತೀವಿ. ಫಸ್ಟ್ ಕಂಟ್ರೋಲ್ನಾಗ ನೋಡ್ರಿ ಗೈಸ್, ನಂದು ಏಮ್ ಏನೈತಿ, ಡಿಫಾಲ್ಟ್ ಐತಿ. ಇದು ಲೆಫ್ಟ್ ಫೈರ್ ಬಟನ್ ಆಲ್ವೇಸ್ ಇಟ್ಟೇನ, ಹೋಲ್ಡ್ ಫೈರ್ ಆನ್ ಸ್ಕೋ ನಂದು ಹಂಗರಿ ಗೈಸ್. ನೋಡ್ರಿ ಗೈಸ್, ನಿಮಗೆ ಯಾವ ಐತಿ, ಇದು ಆಫ್ ಐತಿ, ಆಫ್ ಐತಿ, ಆಫ್ ಐತಿ, ಆನ್ ಐತಿ, ಆಫ್ ಐತಿ. ನಾ ಕಂಟಿನ್ಯೂ ಒಂದೊಂದು ಹೇಳ್ಕೊಂತ ಹೊಂಟೆ ಅಂದ್ರೆ ಸಂಜೆ ಮೂರೊತ್ತು ಆಗಿ ಹೋಗ್ಬಿಡ್ತೈತ್ರಿ ಗೈಸ್. ನಿಮಗೂ ನೋಡಕ್ ಬೇಜಾರ್ ಆಕೈತಿ. ಬರ್ರಿ ಕೆಳಗೆ ನೋಡ್ರಿ ಗೈಸ್, ಗ್ರಾನೈಟ್ ಸ್ಲಾಟ್ ಐತಿ, ಡಬಲ್ ಇಟ್ಕೊಂಡೇನಿ, ಅದು ಆಫ್ ಮಾಡೇನಿ, ಇದು ಆನ್ ಮಾಡೀನಿ, ರನ್ ಮೋಡ್ ಮಿಕ್ಸಡ್ ಇಟ್ಟೇನಿ, ವೆಹಿಕಲ್ ಹಿಂಗ್ ಇಟ್ಟೇನಿ, ಇಷ್ಟ. ಓಕೆ, ಇದ ನಮ್ದು ಕಂಟ್ರೋಲ್ಸ್. ಈಗ ಇನ್ಫಾರ್ಮೇಶನ್ಯಾಗ ನೋಡ್ರಿ ಗೈಸ್, ಎಲ್ಲ ನೋಡ್ಕೊಂಡ್ಬಿಡ್ರಿ. ಈಗ ಸ್ಲೋಲಿ ಬೇಕಾದ್ರೆ ನೀವು ಸ್ಟಾಪ್ ಮಾಡ್ಕೊಂತ ನೋಡ್ರಿ. ಓಕೆ, ನನಗೇನು ಬೇಜಾರಿಲ್ಲ, ಬಟ್ ಎಲ್ಲ ತೋರ್ಸತ್ತೇನಂದ್ರೆ ಸ್ವಲ್ಪ ಕರೆಕ್ಟ್ ತೋರಿಸ್ಬೇಕು. ಆದ್ರೆ auto pickup ನಿಮ್ಗೆ ಏನು ಬೇಕಾದ ಇಟ್ಕೋರಿ. ವೈಬ್ರೇಷನ್ಯಾಗ ನೋಡ್ಬೋದ್ರಿ, ಇದ್ರಾಗು ಏನಿಲ್ಲ. ಸೆನ್ಸಿಟಿವಿಟಿ ಕಡೆ ಹೋಗೋಕ್ಕಿಂತ ಮೊದಲು ನಾ ಡಿಸ್ಪ್ಲೇನಾಗ ಏನೇನು ಇಟ್ಟೇನೆ ಅಂತ ತೋರಿಸ್ತೇನೆ ಗೈಸ್. ನಂದು ಡಿಸ್ಪ್ಲೇ ಅಲ್ಟ್ರಾನಾಗ ಐತಿ, ಗ್ರಾಫಿಕ್ಸ್ ಅಲ್ಟ್ರಾನಾಗ ಐತಿ, ಪರ್ಫಾರ್ಮೆನ್ಸ್ ಆಫ್ ಇಟ್ಟೇನಿ, ಮತ್ತು ರೆಸೊಲ್ಯೂಷನ್ ನಾರ್ಮಲ್ ಇಟ್ಟೇನ, ಭಾಳ ಇಟ್ಟಿಲ್ಲ. ಫಿಲ್ಟರ್ ಓಷನ್ನಾಗ ಇಟ್ಟೇನಿ. ಓಕೆ, ಮತ್ತು FPS normal ಇಟ್ಟೇನಿ ಗೈಸ್, ಆಟೋ ಸೈಕಲ್ ಆಫ್ ಮಾಡೀನಿ. ಮಿನಿ ಮ್ಯಾಪ್ ನೋಡ್ರಿ ಯಾವ್ದು ಇಟ್ಟೇನಿ, ರೊಟೇಟಿಂಗ್ ಅಂತ ಇಟ್ಟೇನಿ, ನಾರ್ತ್ ಸ್ಕ್ರೀನ್ ಆನ್ ಇಟ್ಟೇನಿ, ಮತ್ತು ಇಫೆಕ್ಟ್ ಇನ್ ಲಾಬಿ ಆನ್ ಇಟ್ಟೇನಿ ಗೈಸ್. ಬರ್ರಿ ಸೌಂಡ್ ಕಡೆ ಹೋಗೋಣ. ನನಗೆ ಸೌಂಡ್ ನಿಮಗೆ ಇಷ್ಟ ಬಂದಂಗೆ ಇಟ್ಕೋರಿ, ಅದ್ರಾಗ ಏನಿಲ್ಲ. ಲಾಬಿ ರೆಕಾರ್ಡಿಂಗ್ ಅದು ನಿಮ್ಮ ಇಷ್ಟ. ರೆಕಾರ್ಡಿಂಗ್ ಸೆಟ್ಟಿಂಗ್ ಬೇಕೇನ್ರಿ ಗೈಸ್ ನಿಮಗೆ? ಏನ್ರ ಬೇಕಿದ್ರೆ ತಗೋರಿ. ಇದ್ರಾಗ ಏನ ನೋಟಿಫಿಕೇಶನ್ ತೊಗೊಂಡು ಮಡಿಚ್ಕೊಂಡಾಗ ಹಾಕೊಳ್ಳೋದೈತೆ ಅಷ್ಟೇ, ಏನು ಮಾಡಕ್ ಬರೋದಿಲ್ಲ. ಬರ್ರಿ ಗೈಸ್, ಅನಿಮೇಷನ್ ನೋಡ್ಕೋರಿ. ಇದು ಭಾಳ ಇಂಪಾರ್ಟೆಂಟ್ ಆಕೈತ್ರಿ ಗೈಸ್, ಯಾಕಂದ್ರೆ ಇದು ಭಾಳ ಇಂಪಾರ್ಟೆಂಟ್. ಓಕೆ, ಈ ಅನಿಮೇಷನ್ ಆಗಲಿ 3Dನಾಗ ಇದ್ರಾಗೂ ಭಾಳ ಹೆಡ್ ಶಾಟ್ ಬೀಳೋ ಟೆಕ್ನಿಕ್ಸ್ ಇರ್ತಾವ. ಪಟ ಪಟ ಇದು ಕರೆಕ್ಟ್ ನೋಡ್ಕೋರಿ ಗೈಸ್. ಓಕೆ, ಆಡಿಯೋ ಸ್ಟೈಲ್, ಯಾಕಂದ್ರೆ ಇದ್ರಾಗ ಮೇನ್ ಅಂದ್ರೆ ಇದು ಇನ್ ಮ್ಯಾಚ್ ಇವು ನಾಲ್ಕು ಭಾಳ ಇಂಪಾರ್ಟೆಂಟ್ ಹಾಕೋರಿ ಗೈಸ್, ಭಾಳ ಇಂಪಾರ್ಟೆಂಟ್. ಸೊ ಎಲ್ಲ ನೋಡ್ಕೋರಿ. ಅಕೌಂಟ್ ಬೇಸಿಕ್ ಎಲ್ಲ ಇವೆಲ್ಲ ಏನು ತೊಗೊಂಡು ಮಡಿಚ್ಕೊಂಡಾಗ ಹಾಕೊಳ್ಳೋದೈತೆ ಅಷ್ಟೇ. ಅವನವನ ಈಗ ಬರೋಣ್ರಿ ಗೈಸ್ ಸೆನ್ಸಿಟಿವಿಟಿ ಕಡೆ. ನಮ್ದು ಸೆನ್ಸಿಟಿವಿಟಿ ನಾವು ಏನು ತೋರ್ಸಾತೀವಲ್ಲ, ಅದಕ್ಕಿಂತ ಮೊದಲು ರೀ ಗೈಸ್, ಈಗ ರಿವೀಲ್ ಮಾಡೋಕ್ಕಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ ಪ್ಲೀಸ್ ಗೈಸ್. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಗೈಸ್, ಸೆನ್ಸಿಟಿವಿಟಿ ಮೇಲೆ ಒತ್ಕಾತೇನ ಏನ್ರಿ ಗೈಸ್. ಬರ್ರಿ, ಯೋ ಯೋ ಹಾನಿ ಸಿಂಗರ್ ಇಷ್ಕಿ ಮಾಕಾ ಶಬೀರ್ ಚಿನಾಲ್ಕಿ ಕಿ ಜೈ ಹೋ. ಬರ್ರಿ ಗೈಸ್, ನಮ್ಮ ಸೆನ್ಸಿಟಿವಿಟಿ ನೋಡ್ರಿ ಗೈಸ್. ಇಲ್ಲಿ ನನ್ನ ಸೆನ್ಸಿಟಿವಿಟಿ ಏನೈತಪ್ಪ ಅಂದ್ರೆ ಜನರಲ್ 128 ಐತಿ. ಓಕೆ, ನೀವು ನೋಡ್ಬೋದು 128 ಜನರಲ್ ಇಟ್ಟೇನಿ, ರೆಡ್ ಡಾಟ್ 49 ಇಟ್ಟೇನಿ, 2x 51 ಇಟ್ಟೇನಿ, 4x scope 98 ಇಟ್ಟೇನಿ, ಮತ್ತು ಸ್ನೈಪರ್ ಸ್ಕೋಪ್ 140 ಇಟ್ಟೇನಿ ರೀ ಗೈಸ್.
Free camera button 84 ಇಟ್ಟೇನಿ. ಸೊ ಗೈಸ್, ಈತ ನಂದು ಸೆನ್ಸಿಟಿವಿಟಿ ಐತಿ. ಸೊ ಇದ ಭಾಳ ಜನ ಹೇಳತ್ತಿದ್ರಿ ಸೆಟ್ಟಿಂಗ್ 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 ಅಂತ. ಸೊ ನೋಡ್ಬೋದು ನೀವು, ಇದು ಫುಲ್ ಸೆಟ್ಟಿಂಗ್ ಹಿಂಗೆ ಥರ ಇಟ್ಟೇನ್ರಿ ಗೈಸ್, ನೋಡ್ಬೋದು ನೀವು. ಯಾಕಂದ್ರೆ ಜನರಲ್ ಫ್ರೀ ಕ್ಯಾಮ್ರಾ ಬಟನ್ ಇದು ಭಾಳ important. Okay, red dot important, 2x 2x scope, 4x scope ಹಂಗೆ ಬಿಡ್ರಿ. ಇದು ಸ್ನೈಪರ್ ನಿಮಗೆ ಹೆಂಗೆ ಅನುಕೂಲ ಆಕೈತಿ ನೀವು ನೋಡ್ಕೊಂಡು ಆಡ್ಬೋದು. ಬಟ್ ಮೇನ್ ಇರೋದು ಜನರಲ್ನ್ಯಾಗ, ರೆಡ್ ಡಾಟ್ನ್ಯಾಗ ಮತ್ತು ಫ್ರೀ ಕ್ಯಾಮ್ರಾ ಬಟನ್ಯಾಗ. ಈ ಲಾಸ್ಟ್ ಮೂರು ಸೆಟ್ಟಿಂಗ್ ಮಾತ್ರ ಪರ್ಫೆಕ್ಟ್ ನೀವು ನೋಡ್ಕೊಂಡು ಆಡ್ಬೇಕು. ಯಾಕಂದ್ರೆ ಈಗ ನಂದು ಫೋನ್ ಪ್ಲಸ್ ಫೋನ್ ಹೇಳಿಲ್ಲ ಗೈಸ್, ನಾ ಒನ್ ಪ್ಲಸ್ ರೀ guys, phone OnePlus 2T Nord 2T. So guys, ಇದ್ರಾಗ ಈ ಸೆಟ್ಟಿಂಗ್ ನಾ ಇಟ್ಕೊಂಡೇನಿ. ಓಕೆ, ಒನ್ ಪ್ಲಸ್ದವ್ರು ಯಾರ್ಯಾರು ಆಡತ್ತೀರಿ ಗೈಸ್, ನೀವು ಆಡಿ ಟ್ರೈ ಮಾಡ್ಬೋದು. ಬ್ಯಾರೆದವ್ರು ಮಾಡ್ಬೋದು ಬೇರೆ ಫೋನ್ಯಾಗ, ಬಟ್ ಹೆಡ್ ಶಾಟ್ ಬೀಳಿಲ್ಲ ಅಂದ್ರೆ ಆಮೇಲೆ ನನಗೆ ಬೈಕೊಂತ ಕುಂದ್ರ ಬ್ಯಾಡ್ರಿಪ್ಪ ಪ್ಲೀಸ್. ಮತ್ತೆ ಯಾಕಂದ್ರೆ ಒಂದೊಂದು ಫೋನ್ಯಾಗ ಒಂದೊಂದು ಕ್ಯಾಟಗರಿ ಇರ್ತಾವ. ಮತ್ತೆ ಇನ್ನೊಂದು ಮಾತು ಹೇಳಿರಿ ಗೈಸ್, ಇದು ಸೆನ್ಸಿಟಿವಿಟಿ ತೋರ್ಸೋದೇನು ಭಾಳ ಆಗುದಿಲ್ಲ. ಸೆನ್ಸಿಟಿವಿಟಿ ತೋರಿಸಿದ್ರು ಅದ್ರ ತಕ್ಕಂಗೆ ನಾವು ಪ್ರಾಕ್ಟೀಸ್ ಮಾಡ್ಬೇಕ್ರಿ ಗೈಸ್. ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್, ಅದಕ್ಕೆ ನಾವು ಸೆಟ್ ಆಗ್ಬೇಕು. ಅದು ಸೆನ್ಸಿಟಿವಿಟಿ ನಮಗೆ ಸೆಟ್ ಆಗುದಿಲ್ಲ. ನಾವು ಸೆನ್ಸಿಟಿವಿಟಿಗೆ ಸೆಟ್ ಆದಾಗ ಏನಾಕೈತಪ್ಪ ಅಂದ್ರೆ ಗೇಮ್ ಪ್ಲೇ ಮಸ್ತ್ ಆಕೈತಿ. ಇದ ನಾ ಹೇಳ್ತೀನಿ. ಯಾಕಂದ್ರೆ ನಾವು ಸೆನ್ಸಿಟಿವಿಟಿಗೆ ಸೆಟ್ ಆಗ್ಬೇಕು, ಸೆನ್ಸಿಟಿವಿಟಿ ನಮಗೆ ಸೆಟ್ ಆಗುದಿಲ್ಲ. ಯಾಕಂದ್ರೆ free fire ನಮ್ಮಪ್ಪಂದಲ್ಲ, free fire ಅವ್ರಪ್ಪ ಅಂದ. ಅದಕ್ಕೆ ಹೇಳುದ್ರಿ ಗೈಸ್, ಸೆನ್ಸಿಟಿವಿಟಿಗೆ ಏನೈತಲ್ಲ ನಾವು ಸೆಟ್ ಆಗ್ಬೇಕಷ್ಟೇ. ಸೊ ಬರ್ರಿ, ವಿಡಿಯೋ ಇಷ್ಟ ಆಗೈತೆ ತಗೊಂಡು, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲೇ ಎಂಡ್ ಆಗತ್ತಿಲ್ಲ, ಮುಂದೆ ಹೇಳ್ತೇನೆ ರೀ ಗೈಸ್ ಏನೇನು ಮಾಡ್ಬೇಕಂತ. ಸೊ ನೋಡ್ರಿ ಗೈಸ್, ಜನರಲ್ ಇವೆಲ್ಲ ನೋಡ್ಕೊಂಡ್ರಿ ಗೈಸ್. ಮತ್ತೊಂದ್ರಿ ಗೈಸ್, ಈಗ ನಿಮ್ಮ ಲೈವ್ ಮುಂದೆ ಸ್ವಲ್ಪ ಸ್ವಲ್ಪ ಗೇಮ್ ಪ್ಲೇ ಆಡೋ ತೋರಿಸ್ತೀನಿ. ಸೊ ನೀವು ರೆಡಿ ಆಗ್ರಿ. ಮತ್ತೊಂದಪ್ಪ ನಮ್ದು ಇದು ನೋಡ್ಬೇಕು, ಏನು ಕಂಟ್ರೋಲ್ಸ್ ಏನಾರ ನೋಡ್ಬೇಕಂತ ಭಾಳ ಜನ ಇದ್ರೆ ಕಂಟ್ರೋಲ್ಸ್ ಕಸ್ಟಮೈನಾಗ ಹೋಗ್ತೀನಿ. ಸೊ ನೋಡ್ಬೋದ್ರಿ ಗೈಸ್, ಇದು ಜಂಪಿಂಗ್ ಹಿಂಗೆ ಇಟ್ಟೇನಿ ನೋಡ್ರಿ, ಇಲ್ಲಿ ಇಟ್ಟೇನಿ ಜಂಪಿಂಗ್. ಮತ್ತು ಮಕ್ಕೊಂಡ, ಸಾರಿ ಕುಂದ್ರದ್ ಮಕ್ಕೊಂಡ್ ಅಂತ ನೋಡು, ಕುಂದ್ರುದ ಇಲ್ಲಿ ಇಟ್ಟೇನಿ ಗೈಸ್. ಮಕ್ಕೊಂಡಿದ್ದು ಭಾಳ ಸಣ್ಣದು ಮಾಡಿಬಿಟ್ಟೇನಿ, ಮೂಲ್ಯಾಗ ಐತಿ. ಮತ್ತು ಇದು ಸೆಕೆಂಡ್ ಇದ್ರಿಪ್ಪ, ಅದು ಏನು ತೋರ್ಸುದು, ಏನು ಯಾರಿಗೆ ತೋರ್ಸುದು ಅಂದ್ರೆ ಏನಪ್ಪ ಅದು ಕ್ಯಾರೆಕ್ಟರ್ ತೋರ್ಸುದಿದ್ದ ಒಂದೇದು. ಎರಡು ಬಾಜು ಬಾಜು ಆಜು ಬಾಜು ಇಟ್ಕೊಂಡೇನಿ, ಎಲ್ಲ ಇದು ಮಾಡಿಬಿಟ್ಟೇನ್ರಿ. ಇದು ಗನ್ ಹಿಡಿಯೋದು ಇದಾದ ಇವೆಲ್ಲ ನೋಡ್ಬೋದು ಗೈಸ್. ಗ್ಲೂವೆಲ್ ಇಲ್ಲ ಐತಿ, ಗ್ಲೂವೆಲ್ ಇಲ್ಲಿ ಇಟ್ಕೋತೇನೆ ನಾ ಯಾವಾಗಲೂ, ಗ್ಲೂವೆಲ್ ಅಲ್ಲೇ ಇರ್ತೈತೆ ನಂದು. ಇದು ಹೀಲ್ ಮಾಡೋದು, ಇದು ಬ್ಯಾಗ್ದು ನೀವು ನೋಡ್ಬೋದು ಇಲ್ಲೆಲ್ಲ. ಇದು ಮ್ಯಾಲಿನ ಫೈರ್ ಬಟನ್. ಓಕೆ ಓಕೆ, ಇದು ಬಾಂಬ್ ಗಿಂಬ್ ಎಲ್ಲ ಇಲ್ಲೇ ಕಾಣತೈತ್ರಿ ಗೈಸ್, ಅಷ್ಟೇನು ಮುಚ್ಚಿಲ್ಲ. ಸೊ ಬರ್ರಿ ಗೈಸ್, ಇದು ನಮ್ದು ಇದು ಮ್ಯಾಲೆ ಇದು ಜಾಯ್ಸ್ಟಿಕ್, let's go. ಇವೆಲ್ಲ ತೋರಿಸಿದ್ರಿ ಗೈಸ್. ಈಗ ನೆಕ್ಸ್ಟ್ ನಾವೀಗ ಟ್ರೈನಿಂಗಿಗೆ ಹೋಗಿ. ಸೊ ಗೈಸ್, ಈಗ ನಾ ಟ್ರೈನಿಂಗ್ ಕಡೆ ಬಂದೇನಿ ಗೈಸ್. ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ನಿಮಗೆ ಹೆಡ್ ಶಾಟ್ ಹೆಂಗೆ ಬೀಳ್ತಾವ ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಓಕೆ, ನೀವು ರೆಡಿ ಆಗ್ರಿ ಗೈಸ್.
Free Fire.
ಈಗ ಬಂದೇವು ನಾವು ಇಲ್ಲಿ ಟ್ರೈನಿಂಗ್ನ್ಯಾಗ. ಅದ್ರ ಫಸ್ಟ್ AWM ತಗೊಂಗಿಂತ ಮೊದಲು ಈ ಹೆಂಗೆ ಹೆಡ್ ಶಾಟ್ ಬೀಳ್ತದಂತ ನಿಮಗೆ ಹೇಳ್ತೇನೆ ನೋಡ್ರಿ ಗೈಸ್. ಹೆಂಗೆ ಹೆಡ್ ಶಾಟ್ ಬೀಳ್ತದಂತ, ಅದಕ್ಕೆ ಹೆಂಗೆ ಆಡಬೇಕು, ಹೆಂಗೆ ಏನು ಅಂತ ನಾ ಎಲ್ಲ ಹೇಳ್ತೀನಿ. ಸೊ ಅದಕ್ಕೆ ಲಾಸ್ಟ್ ತನಕ ನೋಡ್ತೀರಿ, ಒಟ್ಟ ಸ್ಕಿಪ್ ಮಾಡಬೇಡ್ರಿಪ್ಪ. ಮತ್ತೆ ಈಗ ಬರ್ರಿ ಗೈಸ್, 3 ಒನ್ ಟ್ಯಾಪ್ ಗನ್ ತೊಗೊಂಡೇನಿ. ಒಮ್ಮೊಮ್ಮೆ ರಿಕಾಯಿಲ್ ಆದ್ರೆ ಮತ್ತೆ ಬೈಬೇಡ್ರಿ ನಂಗೆ. ಓಕೆ ಓಕೆ, ನೋಡ್ರಿ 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 ನೋಡ್ರಿ, ನಾ ಹೆಂಗೆ ಆಡತ್ತೇನೆ ನೋಡ್ರಿ ನೋಡ್ರಿ ಗೈಸ್, ನಾ ಹೆಂಗೆ ಆಡತ್ತೇನೆ ಹಂಗೆ ಆಡ್ರಿ.
ನಾ ಹೆಂಗೆ ಆಡತ್ತೇನೆ ಹಂಗ ಆಡಿದ್ರೆ ಈಸಿ ಪಿಸಿ ಬೀಳ್ತೈತಿ. ಮತ್ತು ಎಲ್ಲ ಹೆಡ್ ಶಾಟ ಬೀಳ್ಬೇಕಂತ ಏನು ರೂಲ್ಸ್ ಇಲ್ಲ ರೀ ಗೈಸ್. ಅದಕ್ಕೆ ಒಂದೊಂದು ಬೀಳ್ಬೋದು, ಒಂದೊಂದು ಬೀಳಾಕಿರ್ಬೋದು. ಓಕೆ, ಸೊ ಬರ್ರಿ ನೋಡಿದ್ರಿ ಗೈಸ್, ಈ ವಿಡಿಯೋನಾಗ ನಾ ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಈಗ ನಂದು ಹೆಂಗೂ ಸೆನ್ಸಿಟಿವಿಟಿ ರಿವೀಲ್ ಆತ. ಓಕೆ, ಎಲ್ಲಾರು ಗೈಸ್ ಚಲೋ ಗೇಮ್ ಪ್ಲೇ ತೋರಿಸ್ರಿ, ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಸಪೋರ್ಟ್ ತೋರಿಸ್ರಿ. ಮತ್ತು ಯಾವ ಮೊಬೈಲ್ನಾಗ ಆಗ್ತೈತಿ ನನಗಂತೂ ಗೊತ್ತಿಲ್ಲ, ಬಟ್ ನಾ ಒಂದು ಮಾತು ಹೇಳಿದ್ ಬರೋಬ್ಬರ ತಲೆಯಾಗ ಇಟ್ಕೋರಿ. ನಾವು ಸೆನ್ಸಿಟಿವಿಟಿಗೆ ಏನಪ್ಪ ಅಂದ್ರೆ ಕಂಫರ್ಟ್ನೆಸ್ ಆಗಿ ಆಡ್ಬೇಕ್ರಿ ಗೈಸ್. ಆದ್ ನಮಗೆ ಕಂಫರ್ಟ್ನೆಸ್ ತೋರಿಸೋದಿಲ್ಲ, ನಾವು ಅದಕ್ಕೆ ತೋರಿಸ್ಬೇಕು, ನಾವು ಅದ್ರ ಜೋಡಿ ಕೂಡ್ಬೇಕಷ್ಟೆ. ಓಕೆ, ನಾನು ಇಷ್ಟ ಹೇಳ್ತೀನಿ ಗೈಸ್ ಈ ವಿಡಿಯೋನಾಗ. ಅಲ್ಲಿ ತನಕ tata bye, take care. Next video ಸಿಗೋಣ. ಹಾಂ, ಈ ವಿಡಿಯೋ ಇಷ್ಟ ಬರ್ರಿಪ್ಪ, tata bye, take care guys. ಇನ್ನೂ ತನಕ ಏನಾರ ಮಿಸ್ ಮಾಡಿದ್ರೆ ನಾ ಕಮೆಂಟ್ ಮಾಡಿ ಹೇಳ್ರಿ ಗೈಸ್, ಅದಕ್ಕೆ ಅದು ತೋರ್ಸಕ್ಕೆ ನಾ ಟ್ರೈ ಮಾಡ್ತೇನೆ. ಓಕೆ, ಬಾಯ್ ಬಾಯ್ ಗೈಸ್. ಹೇಳ್ತಾ ಟಾಟಾ, thanks for watching. Jai Karnataka. Bye bye guys, bye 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 bye. Thank you guys 10K ಮಾಡಿದ್ದಕ್ಕೆ. ಬಾಯ್.